ನಮಸ್ಕಾರ Job News ವೀಕ್ಷಕರೇ, ಮುನ್ನೂರ ಎಂಬತ್ನಾಲ್ಕು ಗೆಜೆಟೆಡ್ ಪ್ರೊಬೇಷನರಿ ಹುದ್ದೆಗಳ ನೇಮಕಕ್ಕಾಗಿ karnataka ಲೋಕಸೇವಾ ಆಯೋಗ ಕೆಪಿಎಸ್ಸಿ ಏನು ಪೂರ್ವಭಾವಿ ಪರೀಕ್ಷೆ ನಡೆಸಿತ್ತು, ಅದನ್ನ ರದ್ದುಪಡಿಸಿ ಮರುಪರೀಕ್ಷೆ ನಡೆಸುವಂತೆ ಸೆಪ್ಟೆಂಬರ್ ಎರಡರಂದು ರಾಜ್ಯ ಸರ್ಕಾರ ಕೆಪಿಎಸ್ಸಿಗೆ ಸೂಚಿಸಿರುವುದು ನಿಮಗೆ ಈಗಾಗಲೇ ತಿಳಿದಿದೆ. ಸ್ನೇಹಿತರೆ, ಈ ಪರೀಕ್ಷೆಯಲ್ಲಿನ ಭಾಷಾಂತರ ಅವಾಂತರಗಳ ಬಗ್ಗೆ ಈ ಪರೀಕ್ಷೆ ಬರೆದ ಅಭ್ಯರ್ಥಿಗಳೆಲ್ಲರೂ ಪ್ರತಿಭಟನೆ ನಡೆಸಿದ ಪರಿಣಾಮವಾಗಿ ರಾಜ್ಯ ಸರ್ಕಾರ ಈ ತೀರ್ಮಾನ ತೆಗೆದುಕೊಂಡಿತ್ತು. ಅದರಲ್ಲೂ karnataka ರಕ್ಷಣಾ ವೇದಿಕೆಯ ನೇತೃತ್ವದಲ್ಲಿ ಬೆಂಗಳೂರಿನ ಫ್ರೀಡಂ ಪಾರ್ಕ್ನಲ್ಲಿ ಬೃಹತ್ ಪ್ರತಿಭಟನೆ ನಡೆದಿತ್ತು. ಅದರ ಇದರಲ್ಲಿ ಬಹಳಷ್ಟು ಅಭ್ಯರ್ಥಿಗಳು ಭಾಗವಹಿಸಿದ್ದರು. ಈ ಪ್ರತಿಭಟನೆಯ ಅಪರೂಪದ ದೃಶ್ಯಗಳನ್ನ ನಾವು ಸೆರೆ ಹಿಡಿದಿದ್ದೇವೆ. ಅವುಗಳ ವಿಡಿಯೋ ಒಂದು ಲಿಂಕ್ ಅನ್ನ ನಾನೀಗ ಡಿಸ್ಕ್ರಿಪ್ಷನ್ ಅಲ್ಲಿ ಶೇರ್ ಮಾಡಿದ್ದೇನೆ. ದಯವಿಟ್ಟು ಅದನ್ನ ನೋಡ್ಬೇಕಂತ ಅನ್ಸಿದ್ರೆ ನೀವು ನೋಡ್ಬೋದು. ಸ್ನೇಹಿತರೆ, ಈ ಈಗ ಈ ಮರುಪರೀಕ್ಷೆಯನ್ನ ಸರ್ಕಾರ ನಡೆಸುವಂತೆ ಸೂಚನೆ ನೀಡಿದೆ. ಹಾಗಾದರೆ ಈ ಮರುಪರೀಕ್ಷೆ ಯಾವಾಗ ನಡೆಯುತ್ತೆ, ಯಾವಾಗ ನಡೆಸಬಹುದು? ಸ್ನೇಹಿತರೆ, ನಿಮಗೆ ತಿಳಿದಿರುವಂತೆ ಮುಖ್ಯಮಂತ್ರಿಗಳು ಈ ತೀರ್ಮಾನ ಪ್ರಕಟಿಸಿದ, ಅಂದ್ರೆ ಟ್ವೀಟ್ ಮಾಡಿದ್ದಾರೆ. ಆ ಟ್ವಿಟರ್ ನಲ್ಲಿ ಏನ್ ಹೇಳಿದ್ದಾರೆ? ಎರಡು ತಿಂಗಳ ಒಳಗೆ ಮರುಪರೀಕ್ಷೆ ಮಾಡುವಂತೆ ಕೆಪಿಎಸ್ಸಿಗೆ ಸೂಚನೆ ನೀಡಿದ್ದೇನೆ ಎಂದು ಹೇಳಿದ್ದಾರೆ. ಹಾಗಾದ್ರೆ ಎರಡು ತಿಂಗಳ ಒಳಗೆ ಕೆಪಿಎಸ್ಸಿ ಈ ಪರೀಕ್ಷೆ ನಡೆಸಕ್ ಸಾಧ್ಯ ಆಗತ್ತಾ? ಸಾಧ್ಯ ಆಗದೆ ಇದ್ರೆ ಎಷ್ಟು ದಿನ ತಗೋಬಹುದು? ಯಾವಾಗ ಈ ಪರೀಕ್ಷೆ ನಡೀಬಹುದು? ಈ ಕುರಿತು ಈಗ ಬಹಳ ಚರ್ಚೆ ನಡೀತಾ ಇದೆ. Job News ತಂಡ ಈ ಕುರಿತು ಬಹಳ ತಜ್ಞರನ್ನ, ಕೆಪಿಎಸ್ಸಿಯಲ್ಲಿನ ಹಿರಿಯ ಅಧಿಕಾರಿಗಳನ್ನ ಮಾತನಾಡಿಸಿತು. ಇವರೆಲ್ಲರ ಅಭಿಪ್ರಾಯದ ಮೇಲೆ ಅವರಿಂದ ಮಾಹಿತಿ ಪಡೆದುಕೊಂಡು ಈ ಮಾಹಿತಿಯನ್ನು ನಿಮಗೆ ನೀಡ್ತಾ ಇದ್ದೇನೆ. ಸ್ನೇಹಿತರೆ, ಎರಡು ತಿಂಗಳ ಒಳಗೆ ಕೆಪಿಎಸ್ಸಿಗೆ ಪರೀಕ್ಷೆ ನಡೆಸುವುದಕ್ಕೆ ಬಹಳಷ್ಟು ಸವಾಲುಗಳಿವೆ. ನಿಮಗೆ ಗೊತ್ತಿರ್ಬೋದು, ಮುಖ್ಯಮಂತ್ರಿಗಳು ಮಾಡಿದ ಟ್ವಿಟರ್ನಲ್ಲಿ ಒಂದ್ ಒಂದು ವಿಷಯನ ಪ್ರಸ್ತಾಪ ಮಾಡಿದ್ರು. ಅದೇನಂದ್ರೆ, ಕರ್ತವ್ಯ ಲೋಪವೆಸಗಿದ ಅಧಿಕಾರಿಗಳನ್ನು ಸೇವೆಯಿಂದ ಬಿಡುಗಡೆ ಮಾಡಲಾಗಿದೆ ಅಂತ. ನಿಮ್ಗೆ ಈ ವಿಷಯ ಗೊತ್ತಿರ್ಲಿ ಸ್ನೇಹಿತರೆ, ಕೆಪಿಎಸ್ಸಿ ಇಂದ ನಾವು ಪಡೆದುಕೊಂಡ ಮಾಹಿತಿ ಪ್ರಕಾರ ಇದುವರೆಗೂ ಯಾರನ್ನೂ, ಅಂದ್ರೆ ಈ ಲೋಪಕ್ಕಾಗಿ, ಏನು ಭಾಷಾಂತರ ಲೋಪಕ್ಕಾಗಿ ಯಾರ ಯಾರ ವಿರುದ್ಧವೂ ಕ್ರಮವಾಗಿಲ್ಲ. ಅಂದ್ರೆ ಅಧಿಕೃತವಾಗಿ ಏನು ಯಾವ ಪ್ರಕ್ರಿಯೆಯು ಕೂಡ ನಡೆದಿಲ್ಲ. ಆ ಅಧಿಕಾರಿಗಳನ್ನ ಸೇವೆಯಿಂದ ಬಿಡುಗಡೆ ಮಾಡ್ಬೇಕಾಗಿದೆ. ಅದಕ್ಕೆ ಅದಕ್ಕೆ ಎಷ್ಟು ದಿನ ತಿಳ್ಕೊಳ್ ತಗೊಳ್ತಾರೋ ಗೊತ್ತಿಲ್ಲ. ಆಮೇಲೆ ಬಿಡುಗಡೆ ಮಾಡಿದ ನಂತರ ಅಲ್ಲಿಗೆ ಬೇರೆ ಅಧಿಕಾರಿಗಳನ್ನು ನೇಮಿಸಬೇಕಾಗತ್ತೆ. ಆ ಬೇರೆ ಅಧಿಕಾರಿಗಳು, ಹೊಸದಾಗಿ ಬಂದಿರತಕ್ಕಂತ ಅಧಿಕಾರಿಗಳು ಈ ಪ್ರಕ್ರಿಯೆಯನ್ನ ಮುಂದುವರಿಸಬೇಕಾಗತ್ತೆ. ಏನಂದ್ರೆ ಮರುಪರೀಕ್ಷೆ ನಡೆಸುವ ಪ್ರಕ್ರಿಯೆಯನ್ನ. ಮರುಪರೀಕ್ಷೆ ನಡೆಸ್ಬೇಕಂದ್ರೆ ಮತ್ತೆ ಪ್ರಶ್ನೆ ಪತ್ರಿಕೆಯನ್ನ ಸಿದ್ಧಪಡಿಸ್ಬೇಕು. ಅದರ ಭಾಷಾ ಭಾಷಾಂತರ ಏನು ಈ ತರ ಅವಾಂತರಗಳಾಗದಿದ್ದಂಗೆ ನೋಡ್ಕೊಳ್ಬೇಕು. ಅದಕ್ಕೆ ಹೆಚ್ಚು ಎಚ್ಚರಿಕೆಯನ್ನ ಕೆಪಿಎಸ್ಸಿ ವಹಿಸಬೇಕಾಗತ್ತೆ. ಹೀಗಾಗಿ ಯಾವಾಗ ಈ ಪ್ರಕ್ರಿಯೆಯನ್ನು ಆರಂಭಿಸುತ್ತೋ ಅದರ ನಂತರ ಸುಮಾರು ಒಂದು ತಿಂಗಳ ಕಾಲ ಬೇಕೇ ಬೇಕಾಗತ್ತೆ ಕೆಪಿಎಸ್ಸಿಗೆ. ನಿಮಗೆ ಗೊತ್ತಿರ್ಬೋದು, ಟ್ವಿಟರ್ ನಲ್ಲಿ ಇನ್ನೊಂದು ವಿಷಯ ಹೇಳಿದ್ದಾರೆ, ಜವಾ ಅತ್ಯಂತ ಜವಾಬ್ದಾರಿಯುತವಾಗಿ ಸಮರ್ಪಕವಾಗಿ ನಡೆಸಲು ಅಗತ್ಯ ಕ್ರಮಗಳನ್ನು ಕೈಗೊಳ್ಳುವಂತೆ ಸೂಚನೆ ನೀಡಲಾಗಿದೆ ಅಂತ ಮುಖ್ಯಮಂತ್ರಿಗಳು ಹೇಳಿದ್ದಾರೆ. ಅಂದ್ರೆ ಯಾವುದೇ ತಪ್ಪಾಗದಂತೆ ಮರುಪರೀಕ್ಷೆಯನ್ನ ಕೆಪಿಎಸ್ಸಿ ನಡೆಸಬೇಕಾಗಿದೆ. ಅದಕ್ಕೆ ಕೆಪಿಎಸ್ಸಿ ಬಳಿ ಏನಿದೆ ಸಂಪನ್ಮೂಲ ಏನಿದೆ ಕೇಳಿದ್ರೆ ಸರಿಯಾದ ಪೂರ್ಣಾವಧಿಯ ಕಾರ್ಯದರ್ಶಿನೇ ಇಲ್ಲ. ಈಗಿರುವ ಕಾರ್ಯದರ್ಶಿಗಳು ಹಂಗಾಮಿ ಹಾಗೆ ಕೆಲಸ ಮಾಡ್ತಾ ಇದ್ದಾರೆ. ಹಾಗಾಗಿ ಕಾರ್ಯದರ್ಶಿಯ ನೇಮಕ ಆಗ್ಬೇಕು. ಅದೇ ಅಲ್ಲದೆ ಈಗ ತಪ್ಪೆಸಗಿ ತಪ್ಪೆಸಗಿರುವ ಪರೀಕ್ಷಾಂಗ ವಿಭಾಗದ ಅಧಿಕಾರಿಗಳನ್ನ ಬದಲಾಯಿಸಬೇಕು. ಹೊಸದಾಗಿ ಬಂದಿರೋ ಅಧಿಕಾರಿಗಳು ಈ ಪರೀಕ್ಷೆ ನಡೆಸುವ ಪ್ರಕ್ರಿಯೆಯನ್ನು ಆರಂಭಿಸಬೇಕು. ಇದೆಲ್ಲವೂ ಸಮಯ ಬೇಡುವ ಪ್ರಕ್ರಿಯೆಗಳು. ಸ್ನೇಹಿತರೆ, ನಿಮ್ಗೆ ಗೊತ್ತಿರುವ ಹಾಗೆ ಕೆಪಿಎಸ್ಸಿಯಲ್ಲಿ ಈ ಪ್ರಶ್ನೆ ಪತ್ರಿಕೆಯನ್ನ ಸಿದ್ಧಪಡಿಸಲು ಸೂಕ್ತ ವ್ಯವಸ್ಥೆ ಇರುತ್ತೆ. ಆ ವ್ಯವಸ್ಥೆ ಇರೋದ್ರಿಂದ ತ್ವರಿತವಾಗಿ ಈ ಪ್ರಕ್ರಿಯೆಯನ್ನು ನಡೆಸಲು ಸಾಧ್ಯವಾಗಬಹುದು. ಆದರೆ ಹಿರಿಯ ಅಧಿಕಾರಿಗಳ ಲಭ್ಯತೆ ಮತ್ತು ನಿರ್ಧಾರ ತೆಗೆದುಕೊಳ್ಳುವಲ್ಲಿ ವಿಳಂಬವಾದ್ರೆ ಖಂಡಿತವಾಗಿಯೂ ಇದಕ್ಕೂ ಇದು ಈ ಪ್ರಕ್ರಿಯೆ ವಿಳಂಬವಾಗುತ್ತಾ ಹೋಗುತ್ತದೆ. ಹಾಗಾಗಿ ಏನಂತ ಅಂದ್ರೆ ಮುಖ್ಯಮಂತ್ರಿಗಳು ಹೇಳ್ಬಿಟ್ಟಿದ್ದಾರೆ, ಯಾಕೆಂದ್ರೆ ಈ ಪರೀಕ್ಷೆ ನಡೆಸೋದಕ್ಕೆ ನಿಮ್ಗೆ ಗೊತ್ತಿರೋ ಹಾಗೆ ನಾಲ್ಕರಿಂದ ಐದು ಕೋಟಿ ರೂಪಾಯಿ ಇನ್ವೆಸ್ಟ್ ಮಾಡ್ಬೇಕಾಗತ್ತೆ ಸರ್ಕಾರ, ಅಥವಾ ಕೆಪಿಎಸ್ಸಿ ಖರ್ಚು ಮಾಡ್ಬೇಕಾಗತ್ತೆ. ಹಾಗಾಗಿ ಸರಿಯಾದ ಇನ್ನೊಂದು ಪರೀಕ್ಷೆ ಇನ್ನೊಮ್ಮೆ ಪರೀಕ್ಷೆ ತಪ್ಪು ಮಾಡ್ಲಿಕ್ಕೆ ಅವಕಾಶ ಇರೋದಿಲ್ಲ. ಹಾಗಾಗಿ ಸರಿಯಾದ ರೀತಿಯಲ್ಲಿ ಸೂಕ್ತ ವ್ಯವಸ್ಥೆ ಮಾಡ್ಬೇಕಾದ್ರೆ ಒಂದ್ ವೇಳೆ ಸಾಧ್ಯವಾಗೋದಿಲ್ಲ ಅಂದ್ರೆ ಕೆಪಿಎಸ್ಸಿಯು ಮುಖ್ಯಮಂತ್ರಿಗಳಲ್ಲಿ ಮನವಿ ಮಾಡ್ಕೊಳ್ಬಹುದು, ಸ್ವಲ್ಪ ಮುಂದಾಗ್ತೀವಿ, ಮುಂದೂಡ್ತೇವೆ, ಇನ್ನೂ ಸ್ವಲ್ಪ ಸಮಯ ಅವಕಾಶ ಬೇಕಾಗ್ಬೋದು ಅಂತ ಹೇಳ್ಬೋದು. ಹಾಗಾಗಿ ಅದಕ್ಕೂ ಅವಕಾಶ ಇರ್ತದೆ. ಹಾಗಾಗಿ ಇನ್ ಎರಡು ತಿಂಗಳ ಒಳಗೆ ಪರೀಕ್ಷೆ ಖಚಿತವಾಗಿಯೂ ನಡೆದೇ ನಡೆಯುತ್ತೆ ಅಂತ ನಡೆದೇ ನಡೆಯುತ್ತೆ ಎಂದು ಹೇಳುವುದು ಕಷ್ಟ. ಒಂದು ವೇಳೆ ಮುಖ್ಯಮಂತ್ರಿಗಳು ಹೇಳಿರುವಂತೆ, ಅಂದ್ರೆ ಸೂಚನೆ ನೀಡಿರುವಂತೆ ಎರಡು ತಿಂಗಳ ಒಳಗೆ ಪ್ರಶ್ನೆ ಪತ್ರಿಕೆಯನ್ನ ನಾವು ಸಿದ್ಧಪಡಿಸಿ ಪರೀಕ್ಷೆಗೆ ಸಿದ್ಧತೆ ಮಾಡ್ಕೊಳ್ತೀವಿ ಅಂತ ಕೆಪಿಎಸ್ಸಿ ತೀರ್ಮಾನಿಸಿದರೂ ಕೂಡ ಅದು ಅಷ್ಟು ಸುಲಭದ ಕೆಲಸವಾಗಿಲ್ಲ ಸ್ನೇಹಿತರೆ. ಏಕೆಂದ್ರೆ ಒಂದು ಪ್ರಶ್ನೆ ಪತ್ರಿಕೆಯನ್ನ ಸಿದ್ಧಪಡಿಸಿ ಅದನ್ನ ಮುದ್ರಿಸಲು ಭಾಷಾಂತರ ಅವಾಂತರಗಳಾಗದೇ ಹಾಗೆ ನೋಡಿಕೊಂಡು ಆ ಮುದ್ರಿಸಲು ಸುಮಾರು ಒಂದರಿಂದ ಒಂದು ತಿಂಗಳು, ಒಂದೂವರೆ ತಿಂಗಳು ಅವ ಸಮಯ ಬೇಕಾಗ್ತದೆ ಅಂತ ಹೇಳ್ಬಿಟ್ಟು ಕೆಪಿಎಸ್ಸಿಯ ಮೂಲಗಳು ಹೇಳ್ತಾ ಇವೆ. ಅಂದ್ರೆ ಒಂದ್ ತಿಂಗಳಾದ್ರೂ ಬೇಕು ಸರ್ ನಮ್ಗೆ, ಇಲ್ಲಾಂದ್ರೆ ಈ ಇದನ್ನೆಲ್ಲ ಸರಿಯಾಗಿ ಸೆಟ್ ಮಾಡ್ಲಿಕ್ಕೆ ಆಗುದಿಲ್ಲ ಅಂತ ಹೇಳಿ ಕೆಪಿಎಸ್ಸಿ ಅಧಿಕಾರಿಗಳು Job News ನೊಂದಿಗೆ ಅನೌಪಚಾರಿಕವಾಗಿ ನನ್ನ ಹೆಸರು ಹೇಳ್ಬೇಡಿ ಸರ್ ಅಂತ ಹೇಳ್ಬಿಟ್ಟು ಮಾತಾಡುವಾಗ ಹೇಳಿದ್ದಾರೆ ಸ್ನೇಹಿತರೆ. ಹಾಗಾದ್ರೆ ಅದಾದ ನಂತರ ಏನ್ ಮಾಡ ಮುಖ್ಯವಾಗಿ ಪರೀಕ್ಷಾ ಕೇಂದ್ರಗಳನ್ನ ಗುರುತಿಸಬೇಕಾಗತ್ತೆ. ಈಗಾಗಲೇ ಪರೀಕ್ಷೆ ನಡೆಸಿದ್ರಿಂದ ಯಾವ್ಯಾವ ಪರೀಕ್ಷಾ ಕೇಂದ್ರಗಳಿವೆ, ಆ ಡಾಟಾ ಏನು ಕೆಪಿಎಸ್ಸಿ ಬಳಿ ಇದೆ, ಅಲ್ಲೇ ಪರೀಕ್ಷೆ ನಡೆಸಬಹುದು ಅಂತ ನೀವು ಹೇಳ್ಬೋದು. ಸ್ನೇಹಿತರೆ, ನಿಮ್ಗೆ ಗೊತ್ತಿರ್ಬೋದು, ಈ ಬಾರಿ ವಾರದ ದಿನ ಮಂಗಳವಾರದಂದು ಪರೀಕ್ಷೆ ನಡೆಸಲಾಗಿತ್ತು. ಹಾಗಾಗಿ ಏನು ಬಹಳಷ್ಟು ಕಡಿಮೆ ಆ ಪರೀಕ್ಷಾ ಕೇಂದ್ರಗಳನ್ನು ಗುರುತಿಸಲಾಗಿತ್ತು. ಈಗ ಏನಾಗಿತ್ತು ಅಂತಂದ್ರೆ ಬಹಳ ದೂರ, ಸುಮಾರು ಅಭ್ಯರ್ಥಿಗಳು ನಾನೂರು ಕಿಲೋಮೀಟರ್, ನಾನೂರೈವತ್ತು ಕಿಲೋಮೀಟರ್ ಪ್ರಯಾಣ ಮಾಡಿ ಪರೀಕ್ಷೆ ಬರೆದಿದ್ದಾರೆ. ಇದರಿಂದ ಅಭ್ಯರ್ಥಿಗಳಾಗಿದ್ದ ಆಗಿ ಇದರಿಂದ ಅಭ್ಯರ್ಥಿಗಳಿಗೆ ಭಾರಿ ಹೊರೆಯಾಗಿತ್ತು. ಕೆಲವರು ಎರಡ್ ಸಾವಿರ ರೂಪಾಯಿ, ಮೂರ್ ಸಾವಿರ ರೂಪಾಯಿನ ಪರೀಕ್ಷೆ ಬರೆಯ ಕೇಂದ್ರಕ್ಕೆ ಹೋಗಿ ಬರಲು ಖರ್ಚು ಮಾಡಿದ್ದಾರೆ. ಇದೇ ರೀತಿ ಇನ್ನೊಂದ್ಸತಿ ಮಾಡಿದ್ರೆ ಅದು ನ್ಯಾಯಸಮ್ಮತವಾಗಿರುವುದಿಲ್ಲ, ಸಮರ್ಪಕವಾಗಿರುವುದಿಲ್ಲ ಎಂಬುದು ನಿಮ್ಗೆ ನಿಮ್ಗೆ ಗೊತ್ತಿದೆ. ಈ ಬಗ್ಗೆ ಏನಾದ್ರು ಮತ್ತೆ ಅಭ್ಯರ್ಥಿಗಳು ಆಕ್ಷೇಪಣೆ ವ್ಯಕ್ತಪಡಿಸಿದರೆ ಮುಖ್ಯಮಂತ್ರಿಗಳು ಮತ್ತೆ ಗರಂ ಆಗ್ತಾರೆ. ಹೀಗಾಗಿ ಕೆಪಿಎಸ್ಸಿ ಏನ್ ಮಾಡುತ್ತೆ ಅಂದ್ರೆ ಬೇರೆ ಬೇರೆ ಆ ಜಿಲ್ಲಾ ಕೇಂದ್ರಗಳಲ್ಲಿ ಪರೀಕ್ಷಾ ಕೇಂದ್ರಗಳನ್ನ ತೆರೆಯುವ ಸಾಧ್ಯತೆ ಇದೆ. ಅಲ್ಲದೆ ಭಾನುವಾರದಂದೇ ಅಂದ್ರೆ ವಾರದ ರಜಾ ದಿನದಂದೇ ಪರೀಕ್ಷೆ ನಡೆಸಲು ಮುಂದಾಗ್ಬೋದು. ಹೀಗಾಗಿ ನಿಗದಿತ ಅಂದ್ರೆ ಎರಡು ತಿಂಗಳ ಒಳಗೆ ಪರೀಕ್ಷೆ ನಡೆಸುವುದು ಕೆಪಿಎಸ್ಸಿಗೆ ನಿಜವಾಗಿಯೂ ಬಹುದೊಡ್ಡ ಸವಾಲು. ಈ ಸವಾಲನ್ನ ಎದುರಿಸಿಯೂ ಕೆಪಿಎಸ್ಸಿ ಪರೀಕ್ಷೆ ನಡೆಸಕ್ಕೆ ಸಾಧ್ಯವಾಗುತ್ತಾ? ಈಗಾಗಲೇ ಕೆಪಿಎಸ್ಸಿಯು ನೋಡಿ, ನಾನು ಸ್ಕ್ರೀನ್ ಅಲ್ಲಿ ತೋರಿಸ್ತಾ ಇದ್ದೀನಿ, ಪ್ರಕಟಿಸಿರುವ ವೇಳಾಪಟ್ಟಿ ನೋಡಿ, ಎಲ್ಲ ಫುಲ್ ಪ್ಯಾಕ್ ಆಗೋಗಿದೆ. ಅಂದ್ರೆ ಡಿಸೆಂಬರ್ ವರೆಗೆ ಯಾವ್ಯಾವ ಪರೀಕ್ಷೆ ನಡೆಸ್ತೀವಿ ಅಂತ ಈಗಾಗಲೇ ಕೆಪಿಎಸ್ಸಿಯು ಪ್ರಕಟಿಸಿದೆ. ಒಂದು ದಿನ ಮಾತ್ರ ನನ್ಗೆ ಕಾಣಿಸ್ತಾ ಇರೋದು ಅಕ್ಟೋಬರ್ ಇಪ್ಪತ್ತು ಭಾನುವಾರ ಏನಿದೆ ಅವತ್ತು ಪರೀಕ್ಷೆ ನಡೆಸಲು ಸಾಧ್ಯತೆ ಇದೆ. ಆದ್ರೆ ಬೇರೆ ಯು ಪಿ ಎಸ್ ಸಿ ಅಥವಾ ಆ ಬೇರೆ ನೇಮಕ ಪ್ರಾಧಿಕಾರಿಗಳ ಪರೀಕ್ಷೆಗಳು ಇರ್ಬೋದು, ಇದನ್ನೆಲ್ಲ ಪರಿಶೀಲನೆ ಮಾಡಿ ಒಂದು ಸೂಕ್ತವಾದ ದಿನವನ್ನ ಕೆಪಿಎಸ್ಸಿ ಇದ್ ಮಾಡ್ಬೇಕಾಗತ್ತೆ. ಆ ದಿನ ಪರೀಕ್ಷಾ ಕೇಂದ್ರಗಳನ್ನ ಹೊಂದಿಸಿಕೊಳ್ಬೇಕಾಗತ್ತೆ, ಅವುಗಳಿಂದ ನಿರಪೇಕ್ಷಣಾ ಪತ್ರವನ್ನ ಪಡ್ಕೊಳ್ಬೇಕಾಗತ್ತೆ. ಏನು ಪರೀಕ್ಷೆ ನಡೆಸ್ಬೋದು, ನಮ್ಗೆ ಯಾವ ಸಮಸ್ಯೆ ಇಲ್ಲ ಅಂತ. ಇದೆಲ್ಲ ಪ್ರಕ್ರಿಯೆ ಮಾಡ್ಲಿಕ್ಕೆ ಕನಿಷ್ಠ ಹದಿನೈದರಿಂದ ಇಪ್ಪತ್ತು ದಿನ ಬೇಕೇ ಬೇಕಾಗತ್ತೆ. ಇದಾದ್ಮೇಲೆ ಏನು ಪರೀಕ್ಷಾ ಕೇಂದ್ರ ನಿಗದಿ ಆದ್ಮೇಲೆ ಮಾತ್ರ ಪರೀಕ್ಷೆ ಪ್ರವೇಶ ಪತ್ರವನ್ನು ಒದಗಿಸಲು ಸಾಧ್ಯ. ಪ್ರವೇಶ ಪತ್ರವನ್ನ ಒಂದು ವಾರನಾದ್ರೂ ಮೊದಲು ಅಭ್ಯರ್ಥಿಗಳಿಗೆ ಪರೀಕ್ಷಾ ದಿನಾಂಕವನ್ನ ಪ್ರಕಟಿಸಿ ಪ್ರವೇಶ ಪತ್ರ ಒದಗಿಸ್ಬೇಕಾಗತ್ತೆ. ಈ ಎಲ್ಲ ಪ್ರೋಸೆಸ್ ಅನ್ನ ನಿಗದಿತ ಎರಡು ತಿಂಗಳ ಒಳಗೆ ಕೆಪಿಎಸ್ಸಿಯು ಹೇಗೆ ಮುಗಿಸುತ್ತೆ ಎಂಬುದು ಬಹುದೊಡ್ಡ ಪ್ರಶ್ನೆ ಇದೆ. ನನ್ನ ಪ್ರಕಾರ ಇನ್ನೊಂದು ಒಂದ್ ತಿಂಗಳು ಅಥವಾ ಒಂದೂವರೆ ತಿಂಗಳು ಹೆಚ್ಚು ಸಮಯಾವಕಾಶನ ಕೆಪಿಎಸ್ಸಿಯು ತೆಗೆದುಕೊಳ್ಬಹುದು ಈ ಎಲ್ಲ ಪ್ರಕ್ರಿಯೆಯನ್ನ ಮುಗಿಸಲು. ಯಾಕೆಂದ್ರೆ ಮುಖ್ಯಮಂತ್ರಿಗಳು ತಿಳಿಸಿರುವಂತೆ ಮುಖ್ಯಮಂತ್ರಿಗಳು ಜವಾಬ್ದಾರಿಯುತವಾಗಿ ಸಮರ್ಪಕವಾಗಿ ಏನು ಪರೀಕ್ಷೆ ನಡೆಸ್ಬೇಕಂತಂದ್ರೆ ಇದಕ್ಕೆ ಜಾ ಸಾಕಷ್ಟು ಸಮಯಾವಕಾಶ ಬೇಕಾಗುತ್ತೆ ಅನ್ನೋದನ್ನ ಬಹಳಷ್ಟು ತಜ್ಞರು ನಮ್ಮ Job News ಒಂದಿಗೆ ಮಾತನಾಡುತ್ತಾ ಹೇಳಿದ್ದಾರೆ. ಕೆಪಿಎಸ್ಸಿಯ ಅಧಿಕಾರಿಗಳು ಕೂಡ ಇದನ್ನ ಒಪ್ಪಿಕೊಳ್ತಾ ಇದ್ದಾರೆ ಸ್ನೇಹಿತರೆ.
ಆದ್ರೆ ಕೆಪಿಎಸ್ಸಿಯ ಹಿರಿಯ ಅಧಿಕಾರಿಗಳು ಏನ್ ಹೇಳ್ತಿದ್ದಾರೆ ಅಂದ್ರೆ, ಎರಡು ತಿಂಗಳೊಳಗೆ ನಾವು ಮಾಡ್ತೀವಿ, ಒಂದು ವಾರ ಹೆಚ್ಚು ಕಡಿಮೆ ಆಗ್ಬೋದು ಸರ್, ಹದಿನೈದು ದಿನ ಹೆಚ್ಚು ಕಮ್ಮಿ ಆಗ್ಬೋದು, ಆ, ಸಾಧ್ಯವಾದಷ್ಟು ನಾವು ಏನು ಇವ- ಈಗ ಸೆಪ್ಟೆಂಬರ್ ಇದೆ, ಅಕ್ಟೋಬರ್ ಅಂತ್ಯದಲ್ಲಿ ಅಥವಾ ನವೆಂಬರ್ ಮೊದಲ ವಾರದಲ್ಲಿ ಈ ಪರೀಕ್ಷೆಯನ್ನ ಮುಗಿಸ್ತೇವೆ. ಏಕೆಂದ್ರೆ ಈ ನೇಮಕ ಪ್ರಕ್ರಿಯೆಯನ್ನ ಆದಷ್ಟು ಜರೂರಾಗಿ ಮುಗಿಸ್ಬೇಕಾಗಿದೆ, ನಾವು ಮುಗಿಸ್ತೇವೆ ಅನ್ನುವ ಮಾತನ್ನ ಹೇಳ್ತಾ ಇದ್ದಾರೆ. ಹಾಗಾಗಿ ಈ ಕುರಿತು ಇನ್ನೂ ಗೊಂದಲ ಮುಂದುವರೆದಿದೆ ಅಂತ ಈಗ ಹೇಳ್ಬೋದು ಸ್ನೇಹಿತರೆ. ಇನ್ನು ಅಭ್ಯರ್ಥಿಗಳಿಗಿರುವ ಮತ್ತೊಂದು ಬಹ ಬಹುದೊಡ್ಡ ಪ್ರಶ್ನೆ ಅಂದ್ರೆ, ಯಾರು ಪರೀಕ್ಷೆ ಬರಿಬೋದು? ಈಗ ನಡೆಸಿರುವ ಪೂರ್ವಭಾವಿ ಪರೀಕ್ಷೆಯನ್ನು ಬರೆದವರಿಗೆ ಮಾತ್ರ ಮರು ಪರೀಕ್ಷೆಯಲ್ಲಿ ಬರೆಯ ಬರೆಯೋಕೆ ಅವಕಾಶ ಮಾಡಿಕೊಡ್ತಾರ ಅಥವಾ ಎಲ್ಲ ಅಭ್ಯರ್ಥಿಗಳು ಈ ಪರೀಕ್ಷೆಯನ್ನು ಬರಿಬಹುದಾ ಅಂತ. ಕೆಪಿಎಸ್ಸಿ ಮಾಡಿದ ತಪ್ಪಿನಿಂದಾಗಿ ಈ ಮರು ಪರೀಕ್ಷೆ ನಡೀತಾ ಇದೆ. ಹಾಗಾಗಿ ಈಗ ಬರೆದಿರುವ ಅಭ್ಯರ್ಥಿಗಳಿಗೆ ಮಾತ್ರ ನಾವು ಪರೀಕ್ಷೆ ನಡೆಸ್ತೀವಿ ಅಂತ ಹೇಳಕ್ಕಾಗೋದಿಲ್ಲ. ಎಲ್ಲಾ ಅಭ್ಯರ್ಥಿಗಳಿಗೆ, ಅರ್ಜಿ ಸಲ್ಲಿಸಿರುವ ಎಲ್ಲಾ ಅಭ್ಯರ್ಥಿಗಳಿಗೂ, ಅಂದ್ರೆ ಏಳು ಲಕ್ಷದ ಏನೋ ಹತ್ತು ಸಾವಿರದ ಒಂಬೈನೂರ ಹತ್ತು ಅಭ್ಯರ್ಥಿಗಳೇನಿದ್ದಾರೆ ಅರ್ಜಿ ಸಲ್ಲಿಸಿದವರು, ಇವರಿಗೆಲ್ಲರಿಗೂ ಅವಕಾಶನ ಕೊಡ್ಬೇಕಾಗತ್ತೆ. ಈ ಸ ಕಳೆದ ಪೂರ್ವ ಪರೀಕ್ಷೆಯನ್ನು ನಿಮ್ಗೆ ಗೊತ್ತಿರುವ ಹಾಗೆ ಒಂದ್ ಲಕ್ಷದ ಮೂವತ್ತೊಂದು ಸಾವಿರದ ಎಂಟುನೂರ ಎಂಬತ್ತೈದು ಅಭ್ಯರ್ಥಿಗಳು ಮಾತ್ರ ಬರೆದಿದ್ರು. ಆದ್ರೆ ಎಲ್ಲರಿಗೂ ಎರಡ್ ಸಾವಿರದ ಏಳು ಲಕ್ಷದ ಹತ್ತು ಸಾವಿರದ ಒಂಬೈನೂರ ಹತ್ತು ಅಭ್ಯರ್ಥಿಗಳಿಗೂ ಪ್ರವೇಶ ಪತ್ರವನ್ನು ಡೌನ್ಲೋಡ್ ಮಾಡ್ಕೊಳ್ಳ ಮಾಡಿಕೊಳ್ಳಲು ಅವಕಾಶ ನೀಡಬೇಕಾಗತ್ತೆ. ಅವರಲ್ಲಿ ಎಷ್ಟು ಜನ ಪರೀಕ್ಷೆಗೆ ಹಾಜರಾಗ್ತಾರೆ ಎಂಬುದನ್ನ ಆಮೇಲೆ ನೋಡ್ಬೋದು. ಆದ್ರೆ ನಾವೇನು ಈ ಮರು ಪರೀಕ್ಷೆಯನ್ನ ಈಗ ಈಗ ನಡೆದಿರುವ ಪರೀಕ್ಷೆಯಲ್ಲಿ ಪರೀಕ್ಷೆಯನ್ನು ಬರೆದವರಿಗೆ ಮಾತ್ರ ಅವಕಾಶ ಮಾಡಿಕೊಡ್ತೀವಿ ಅಂತ ಕೆ ಪಿ ಎಸ್ ಯು ಹೇಳಲು ಬರುವುದಿಲ್ಲ, ಈ ತರ ಆಗುದಿಲ್ಲ ಅಂತ ಹೇಳ್ಬಿಟ್ಟು ತಜ್ಞರು ಹೇಳ್ತಾ ಇದ್ದಾರೆ. ಕೆ ಪಿ ಎಸ್ ಸಿ ಅಧಿಕಾರಿಗಳು ಅಷ್ಟೇ, ಈ ಈ ತರ ನಾವು ನಿರ್ಬಂಧಗಳನ್ನು ಹೇರಕ್ಕಾಗೋದಿಲ್ಲ. ಅರ್ಜಿ ಸಲ್ಲಿಸಿದವರಿಗೆಲ್ಲರಿಗೂ ಪರೀಕ್ಷೆಯನ್ನ ಬರೆಯಲು ಅವಕಾಶ ಮಾಡಿಕೊಡ್ಬೇಕಾಗುತ್ತದೆ ಎಂದು ಜಾಬ್ ನ್ಯೂಸ್ಗೆ ತಿಳಿಸಿದ್ದಾರೆ. ಸ್ನೇಹಿತರೆ, ಈಗ ಬಹಳಷ್ಟು ಅಭ್ಯರ್ಥಿಗಳಿಗೆ ಒಂದು ಕ್ಯೂರಿಯಾಸಿಟಿ ಇದೆ. ಅದೇನಂತಂದ್ರೆ, ಮರು ಪರೀಕ್ಷೆ ನಡೆದ್ರೆ ಬಾರ ಬಹಳ ಟಫ್ ಇರ್ಬೋದು. ಯಾಕೆಂದ್ರೆ ಹ್ಮ್ ಈಗಾಗಲೇ ಆ ಪರೀಕ್ಷೆ ಬರ್ ನಡೆದಿತ್ತು, ಅದು ಅದು ಕೂಡ ಬಹಳ ಕಠಿಣವಾಗಿತ್ತು ಪರೀಕ್ಷೆಯ ಪ್ರಶ್ನೆ ಪತ್ರಿಕೆಗಳು. ಅದೇ ಅದಕ್ಕಿಂತಲೂ ಹೆಚ್ಚು ಕಠಿಣವಾದ ಪ್ರಶ್ನೆ ಪತ್ರಿಕೆಯನ್ನ ಸಿದ್ಧಪಡಿಸಿ ಕೆ ಪಿ ಎಸ್ ಸಿ ನೀಡಬಹುದು, ಹಾಗೆ ಹೀಗೆ ಅಂತ ಚರ್ಚೆ ನಡೀತಾ ಇದೆ. ಒಂದು ವಿಷಯ ಏನಂದ್ರೆ, ಈಗ ನಡೆದಿದ್ದ ಪೂರ್ವಭಾವಿ ಪರೀಕ್ಷೆ ಏನ್ ನಡೆದಿತ್ತು ಅದು ಔಟ್ ಆಫ್ ಸಿಲೆಬಸ್ ಇತ್ತು ಅಂತ ಬಹಳಷ್ಟು ಕಂಪ್ಲೇಂಟ್ ಬಂದಿತ್ತು. ಅದು ನಿಜ ಕೂಡ, ಸತ್ಯ ಕೂಡ. ನಿಮ್ಗೆ ಗೊತ್ತಿರುವ ಹಾಗೆ ಯಾವ್ಯಾವ ವಿಷಯಕ್ಕೆ ಸಂಬಂಧಪಟ್ಟ ಹಾಗೆ ಆ ಬೇರೆಲ್ಲ ರೀತಿಯ ಪ್ರಶ್ನೆಗಳನ್ನ ಕೇಳಿದ್ರು ಅನ್ನೋದು ನಿಮ್ಗೆ ಗೊತ್ತಿದೆ. ನೀವು ಯಾಕೆಂದ್ರೆ ಈಗಾಗಲೇ ಪ್ರಶ್ನೆ ಪತ್ರಿಕೆಯನ್ನ ನೋಡಿದ್ದೀರಾ ಸ್ನೇಹಿತರೆ. ಹಾಗಾಗಿ ಏನು ಆ ಮತ್ತೆ ಮರು ಪರೀಕ್ಷೆಗೆ ಪ್ರಶ್ನೆ ಪತ್ರಿಕೆಯನ್ನು ಸಿದ್ಧಪಡಿಸುವಾಗ ಕೆ ಪಿ ತಾನು ಈಗಾಗಲೇ ಪ್ರಕಟಿಸಿರುವ ಪಠ್ಯಕ್ರಮದ ಪ್ರಕಾರವೇ ಪ್ರಶ್ನೆ ಪತ್ರಿಕೆಯನ್ನ ಸಿದ್ಧಪಡಿಸಲು ಅದು ಮುಂದಾಗುತ್ತೆ. ಹೀಗಾಗಿ ಕಷ್ಟ ಇರುತ್ತಾ ಸುಲಭ ಇರುತ್ತಾ ಅದನ್ನ ಹೇಳಕ್ಕಾಗೋದಿಲ್ಲ. ಆದ್ರೆ ಕಾಂಪಿಟೇಷನ್ ಏನಂತಂದ್ರೆ ಸ್ಪರ್ಧಾತ್ಮಕತೆ ಹೆಚ್ಚಿರೋದ್ರಿಂದ ಸ್ವಲ್ಪ, ಅಂದ್ರೆ ಈ ಹಿಂದಿನ ವರ್ಷಗಳಲ್ಲಿನ ಪ್ರಶ್ನೆ ಪತ್ರಿಕೆಗಳಿಗೆ ಹೋಲಿಸಿದರೆ ಸ್ವಲ್ಪ ಕಠಿಣವಾದ, ಆ, ಅಂದ್ರೆ ಆ ಡಿಫಿಕಲ್ಟ್ ಆದ ಪ್ರಶ್ನೆಗಳನ್ನ ಕೇಳಲು ಕೆಪಿಎಸ್ಸಿ ಮುಂದಾಗಬಹುದು ಎಂಬುದು ಈಗ ನಡೆದಿರುವ ಪೂರ್ವಭಾವಿ ಪರೀಕ್ಷೆ ನೋಡಿದ ಅಲ್ಲಿ ಅದರ ಏನು ಆ ಪ್ರಶ್ನೆ ಪತ್ರಿಕೆಯನ್ನು ಸಿದ್ಧಪಡಿಸಿದ ಮನೋಭಾವವನ್ನು ನೋಡಿದ್ರೆ ನಮಗೆ ಅನ್ಸುತ್ತೆ ಸ್ವಲ್ಪ ಸ್ವಲ್ಪ ಕಷ್ಟಕರವಾದ ಪ್ರಶ್ನೆ ಪ್ರಶ್ನೆಗಳನ್ನ ಪೂರ್ವಭಾವಿ ಪರೀಕ್ಷೆಯಲ್ಲಿ ಕೇಳ್ಬೋದು. ಆದ್ರೆ ನೀವು ಪಠ್ಯಕ್ರಮದ ಪ್ರಕಾರ ಯಾವುದೇ ಗೊಂದಲವಿಲ್ಲದಂತೆ ನೀವು ಸಿದ್ಧತೆ ಮಾಡಿಕೊಂಡಲ್ಲಿ ಖಂಡ್ ಖಂಡಿತವಾಗಿಯೂ ನಿಮಗೆ ಪೂರ್ವಭಾವಿ ಪರೀಕ್ಷೆ ಸವಾಲು ಎನಿಸದು. ಈ ಬಗ್ಗೆ ಹೌದಾ ಸರ್, ಹೀಗೆ ಒಮ್ಮೆ ಮರುಪರೀಕ್ಷೆ ನಡೆದಾಗ ಈ ತರ ಕಠಿಣವಾಗಿ ಇರುವ ಅಂದ್ರೆ ಬಹಳ ಕಷ್ಟಕರವಾದ ಪ್ರಶ್ನೆ ಪ್ರಶ್ನೆ ಪತ್ರಿಕೆ ಸಿದ್ಧಪಡಿಸಿಕೊಡ್ತಾರ ಅಂತ ನಾವು ಬೇರೆ ಬೇರೆ ತರಬೇತಿ ಸಂಸ್ಥೆಗಳ ಆ ತರಬೇತಿ ನೀಡುವವರನ್ನ ಪ್ರಶ್ನೆ ಮಾಡಿದ್ವಿ. ಅವರೆಲ್ಲರ ಒಟ್ಟಾರೆ ಅಭಿಪ್ರಾಯ ಹಾಗೇನಿಲ್ಲ, ಹಾಗೆ ಕೊಡ್ಬೇಕು ಅಂತಿಲ್ಲ, ಸುಲಭವಾಗಿಯೂ ಕೊಡ್ಬೋದು ಅಥವಾ ಇನ್ನೂ ಸ್ವಲ್ಪ ಡಿಫಿಕಲ್ಟ್ ಆಗಿಯೂ ಕೊಡ್ಬೋದು. ಆದ್ರೆ ಇದೇ ರೀತಿ ಇರತ್ತೆ ಅಂತ ಹೇಳಕ್ಕಾಗಲ್ಲ. ನೀವು ಹೊಸ ಪ್ರಶ್ನೆ ಅಂದ್ರೆ ಒಂದು ಹೊಸ ಪರೀಕ್ಷೆಯನ್ನು ಬರೆಯಕ್ ಹೋಗ್ತಾ ಇದ್ದೀರಾ ಅನ್ನೋದಷ್ಟೇ ತಲೆಯಲ್ಲಿ ಇಟ್ಕೊಳ್ಳಿ. ಅಯ್ಯೋ, ಆ ಮರು ಪರೀಕ್ಷೆ ರದ್ದಾಗಿರೋದ್ರಿಂದ ಈ ಪರೀಕ್ಷೆ ಬಹಳ ಆ ಕಷ್ಟ ಇರುತ್ತೆ ಸೊ ಅಥವಾ ಸುಲಭವಾಗಿರುತ್ತೆ ಅಂತ ಈ ವಿಷಯವನ್ನ ಅಭ್ಯರ್ಥಿಗಳು ಮನಸ್ಸಿನಿಂದ ತೆಗೆದುಹಾಕೊಂಡು ಹೊಸದಾಗಿ ನಾವು ಕೆಪಿಎಸ್ಸಿಯು ನಡೆಸುತ್ತಿರುವ ಕೆಎಎಸ್ ಹುದ್ದೆನ ಪೂರ್ವಭಾವಿ ಪರೀಕ್ಷೆಯನ್ನು ಬರೀತಿದೀವಿ ಅನ್ನೋ ಮನಸ್ಥಿತಿಯಿಂದ ಪರೀಕ್ಷೆ ಎದುರಿಸಲು ಹೋದ್ರೆ ಇದ್ಯಾವುದು ಆ ಗಣನೆಗೆ ಬರುವುದಿಲ್ಲ ಅಂತ ಅವರು ಸಲಹೆ ನೀಡಿದ್ದಾರೆ. ಸ್ನೇಹಿತರೆ, ನಿಮ್ಗೆ ಹೇಳಿದ ಹಾಗೆ ಈ ಗೊಂದಲ ಉಂಟು ಮಾಡುವ ಉದ್ದೇಶನ ಖಂಡಿತ ಇಲ್ಲ. ಯಾವಾಗ ಪರೀಕ್ಷೆ ನಡೆಯುತ್ತೆ ಏನು ಎಂಬುದು ನಿಮಗೆ ಆ ಮುಖ್ಯಮಂತ್ರಿಗಳು ಸೂಚನೆ ನೀಡುವುದರಿಂದ ಖಂಡಿತವಾಗಿಯೂ ಎರಡು ತಿಂಗಳು ಒಳಗೆ ಪರೀಕ್ಷೆ ನಡೆಯುತ್ತೆ ಅನ್ನೋದು ಆ ಸೂಚನೆಯಿಂದ ಹೇಳ್ಬೋದು. ಆದ್ರೆ ಒಂದು ಒಂದ್ ತಿಂಗಳು ನಿಮ್ಗೆ ಬೋನಸ್ ಆಗಿ ಸಿಗ್ಬು ಆ, ಸಮಯಾವಕಾಶ ಸಿಗ್ಲೂಬಹುದು. ಹಾಗಾಗಿ ನೀವು ಕನಿಷ್ಠ ಎರಡು ತಿಂಗಳಿಗೆ ಎರಡು ತಿಂಗಳಿಗೆ ನೀವು ಒಂದು ಆ ಪಠ್ಯ ವೇಳಾಪಟ್ಟಿಯನ್ನು ಸಿದ್ಧಪಡಿಸಿಕೊಂಡು ಪಠ್ಯಕ್ರಮದ ಪ್ರಕಾರ ಸಿದ್ಧತೆ ಮಾಡಿಕೊಂಡ್ರೆ ಖಂಡಿತವಾಗಿಯೂ ಈ ಪರೀಕ್ಷೆಯಲ್ಲಿ ನೀವು ಯಶಸ್ಸು ಪಡೆಯಬಹುದು ಅಂತ ಹೇಳ್ತಾ ನಾನು ಈ ವಿಡಿಯೋನ ಮುಗಿಸ್ತಾ ಇದ್ದೀನಿ. ನಿಮಗೆ ಈ ರೀತಿಯ ಮಾಹಿತಿಗಳನ್ನ ನಾವು ಅವಾಗ ಅವಾಗ ನೀಡ್ತಾ ಇರ್ತೇವೆ. ಪರೀಕ್ಷೆಗೆ ಸಂಬಂಧಪಟ್ಟಿದ್ದಾಗ್ಲಿ, ಕೆಪಿಎಸ್ಸಿ ಯಲ್ಲಿನ ಬೆಳವಣಿಗೆಗಳಾಗ್ಲಿ ಅಥವಾ ಇನ್ನಿತರ ಉದ್ಯೋಗ ಸುದ್ದಿಗಳನ್ನಾಗ್ಲಿ ನಾವು ನೀಡ್ತಾ ಇರ್ತೇವೆ. ಅದಕ್ಕಾಗಿ ನೀವು ಅದು ಅದನ್ನು ನೋಡ್ಬೇಕು ಅಂದ್ರೆ ನೀವು ದಯವಿಟ್ಟು ನಮ್ಮ ಯೂಟ್ಯೂಬ್ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ಇಲ್ಲಿಗೆ ಈ ವಿಡಿಯೋನ ಮುಗಿಸ್ತಾ ಇದ್ದೀನಿ. ಎಲ್ಲರಿಗೂ ಶುಭ ಹಾರೈಕೆಗಳು. ಮತ್ತೊಮ್ಮೆ ಪರೀಕ್ಷೆಗೆ ಸಿದ್ಧತೆ ಮಾಡ್ಕೊಳ್ಳಿ. ಎಲ್ಲರಿಗೂ ಒಳ್ಳೆಯದಾಗ್ಲಿ ಅಂತ ಹೇಳ್ತಾ ಈ ವಿಡಿಯೋನ ಮುಗಿಸ್ತಾ ಇದ್ದೀನಿ. ನಮಸ್ಕಾರ.